ರಾಯಲ್ಟಿ ಇದ್ದರೂ ಗಣಗಪುರ ಪೊಲೀಸ್ ಠಾಣೆಯ ಪಿಎಸ್ಐ ಅವರು ಗೊಬ್ಬರ ಬಳಿ ಟಿಪ್ಪರ್ ತಡೆದು ವಾಹನ ಸೀಜ್ ಮಾಡಿದ್ದಾರೆ ಎಂದು ಟಿಪ್ಪರ್ ಮಾಲೀಕ ಮಹಮ್ಮದ್ ಹನೀಫ್ ಆರೋಪ ಮಾಡಿದ್ದಾರೆ ಈ ಕುರಿತು ಎಸ್ಪಿ ಅವರಿಗೆ ದೂರು ನೀಡಿದ ಅವರು ಮಾರ್ಚ್ ಇಪ್ಪತ್ತೊಂದು ಬೆಳಗ್ಗೆ ಎಂಟು ಗಂಟೆಯವರೆಗೂ ರಾಯಲ್ಟಿ ಸಮಾವಕಾಶ ಇದ್ದರು ಮಾರ್ಚ್ ಇಪ್ಪತ್ತೊಂದು ರಾತ್ರಿ ಒಂದು ಸುಮಾರಿಗೆ ಗೊಬ್ಬರ ಬಳಿ ಟಿಪ್ಪರ್ ತಡೆದಿದ್ದು ದಾಖಲೆ ತೋರಿಸಿದರೂ ಸಹ ನೋಡದ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡು ವಾಹನ ಸೀಸ್ ಮಾಡುವ ಮೂಲಕ ನಿಯಮ ಉಲ್ಲಂಘನೆ ಮಾಡಿ ತೊಂದರೆ ಕೊಟ್ಟಿದ್ದಾರೆ ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಟಿಪ್ಪರ್ ಮಾಲೀಕ ಮಹಮ್ಮದ್ ಹನೀಫ್ ಆಗ್ರಹಿಸಿದ್ದಾರೆ ಅಲ್ಲದೆ ಮಾತನಾಡಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನ್ಯಾಯಾಲಯದಲ್ಲಿ ದಾವೆ ಹುಡುಗಾಗಿ ಹೇಳಿದರು ಆ ಘಣಗಾಪುರ ವಲಯದ ಠಾಣಾಧಿಕಾರಿ ರಾಹುಲ್ ಎನ್ನುವಂಥ ಒಬ್ಬ ಭ್ರಷ್ಟ ಅಧಿಕಾರಿ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಹಿಡಿದು ಗೊಬ್ಬೂರು ವಲಯದಲ್ಲಿ ಗಾಡಿಯನ್ನು ಹಿಡಿದು ಇದು ಗಾಡಿ ರೂಟ್ ವೈಲೇಷನ್ ಇದೆ ಅಂತೇಳಿ ಅವರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹಚ್ಚಿಕೊಂಡಿರುತ್ತಾರೆ ನಾವಂದೆವು ಸರ್ ಇದು ಗುಲ್ಬರ್ಗ ಮಾರ್ಗವಾಗಿ ನಮಗೆ ರೂಟ್ ಕೊಟ್ಟಿರ್ತಾರೆ ಗೂಗಲ್ ಮ್ಯಾಪಲ್ಲಿ ನಾವು ತಾವು ಸರ್ಚ್ ಮಾಡಿರಿ ಮಸ್ಕಿಯಿಂದ ನಮಗೆ ಬೀದರ್ಗೆ ರಾಯಲ್ಟಿ ಶೂ ಆಗಿದೆ ವಾಯಾ ನಾವು ಕಲ್ಬುರ್ಗಿಲಿಂದ ಹೋಗಬೇಕು ಅದೇ ಗುಲ್ಬರ್ಗ ಅಲ್ಲಿ ಕಲ್ಬುರ್ಗಿಲಿಂದ ಬರೀ ಹದಿನೆಂಟು ಕಿಲೋಮೀಟ್ರ್ ಇದೆ ಅಲ್ರಿ ಹದಿನೆಂಟು ಕಿಲೋಮೀಟರ್ಗೆ ಅಲ್ಲ ಇದು ಅದು ಆರ್ಡರ್ ತಗೊಂಡು ಅನ್ಲೋಡ್ ಮಾಡಬಾರ್ದ ಹೋಗಿ ಹದಿನೆಂಟು ಕಿಲೋಮೀಟ್ರ್ ಅದೇ ಗುಲ್ಬರ್ಗ ತಾಲೂಕಾದಲ್ಲಿ ಇದೆ ಗುಲ್ಬರ್ಗ ತಾಲೂಕಾದಲ್ಲಿ ಇದೆ ಅಲ್ರಿ ಗೊಬ್ಬರು ಅದೇನು ಬೇ ಬೇರೆ ಪಾಕಿಸ್ತಾನದಲ್ಲಿ ಇದೆಯಾ ಗೊಬ್ಬರು ಮತ್ತು ಗೊಬ್ಬರಲ್ಲಿ ಗಾಡಿ ಹೋಗಬಾರ್ದಾ ರಾಯಲ್ಟಿ ತೊಗೊಂಡು ಅರೆ ಅದೇ ಅಲ್ಲಿ ದುನಿಯಾದ ಇಲ್ಲಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪೂರಾ ಹೊಳೆ ನುಂಗ್ತಾ ಇದ್ದಾನೆ ಅದಕ್ಕೆ ಯಾರೂ ಕೇಳ್ತಾ ಇಲ್ಲ ಮನಿ ಇದೆ ಎಸ್ ಪಿ ಸಾಹೇಬರು ಮೈನ್ಸ್ ಆಫೀಸರ್ ಜಂಟಿ ಅಧಿವೇಶನ ಮಾಡಿ ಹೋಗಿ ಫುಲ್ಲು ಟೈಟ್ ಮಾಡಿದ್ನಲ್ಲ ಅಲ್ಲಿ ಅದ ಅದು ಅನರ್ಧಿಕೃತ ಕೆಲಸ ನಿಂತದ ನಾವು ರಾಜಧಾನ ಪಾವತಿ ತಗೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡೋರಿಗೆ ಇವಾಗ ಐದು ದಿನ ಆಯಿತು ಹಿಡಿದು ಅನರ್ಧಿಕೃತವಾಗಿ ನಮಗೆ ಪರಿಶಾನ ಮಾಡ್ತಾ ಇದ್ದಾರೆ ಸರ್ ಇದು ಕೋರ್ಟ್ ಆಡಿದೆ ಸರ್ ಒಂದು ಅಫೆನ್ಸ್ಗೆ ಒಂದೇ ಸಜಾ ಮಾಡ್ಬೇಕಂತೇಳಿ ಒಂದು ಅಫೆನ್ಸ್ಗೆ ಇದನ್ನು ನಾನು ದಾಖಲಾತಿ ಎಸ್ ಪಿ ಸಾರಿಗೆ ಕೊಟ್ಟಿನಿ ಹೈಕೋರ್ಟ್ ಆರ್ಡ್ರ್ ಮಾಡ್ಯದ ನಂದು ವಿಕಲ್ ಒಂದು ಒಂದು ಅಫೆನ್ಸ್ ಇದ್ರೆ ಅದಕ್ಕೆ ಒಂದೇ ಸಜಾ ಮಾಡಬೇಕು ಬಟ್ ಈ ಆಫೀಸರ ಹೈಕೋರ್ಟ್ ಆರ್ಡರ್ಗೂ ಉಲ್ಲಂಘನೆ ಮಾಡಿ ಒಂದು ಆರ್ ಟಿ ಒ ಇಲಾಖೆ ಒಂದು ಲೆಟ್ರ್ ಬರೀತಾರಾ ಒಂದು ಮೈನಿಸ್ಟರ್ ಇಲಾಖೆ ಲೆಟ್ರ್ ಬರೀತಾರ ಅರೆ ಇದು ಏನೇ ರೀ ಹೈಕೋರ್ಟ್ ಒಂದು ಒಂದು ಮೆಮರೊನ್ ಹೈಕೋರ್ಟ್ ಒಂದು ಆರ್ಡ್ರ್ ಫೈನಲ್ ಮಾಡ್ತದ ಇಲ್ಲಿ ಅದು ಅದಕ್ಕೆ ಸಣ್ಣ ಇದಕ್ಕೆ ಆಫೀಸರ್ ಬರೋದಕ್ಕೂ ಹಾಂ ಆ ಹೈಕೋರ್ಟ್ ಆರ್ಡ್ರಿಗೆ ಏನಲ್ಲ ಅರೆ ಎಂಥ ಕಾನೂನಿನದಲ್ಲಿದ್ದೀರಿ ನಾವು ಅರೆ ಹೈಕೋರ್ಟ್ಗೆ ಏನರ ವ್ಯಾಲ್ಯೂ ಅದ ಇಲ್ಲ ಹೈಕೋರ್ಟ್ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದೆ ಒಂದು ಅಫೆನ್ಸ್ ಒಂದೇ ಸಜಾ ಹೇಳಿ ಮತ್ತು ಹೂ ಈಜಿ ಇವ ಯಾರು ನಂದು ಒಂದು ಗಾಡಿಗೆ ಎರಡೆರಡು ಕಡೆ ನನಗೆ ಪನಿಷ್ಮೆಂಟ್ ಮಾಡಿಸ್ಲಿಕ್ಕ ಈ ಆಫೀಸರ್ ಯಾರು ಅದಕ್ಕೆ ನಾನು ಎಸ್ ಪಿ ಸಾಹೇಬ್ರ ಹತ್ರ ಗಮನಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇಂಥ ಒಬ್ಬ ದುಷ್ಟ ಅಧಿಕಾರಿಶಾಹಿ ರಾಜಕೀಯ ಇಂಥ ದೊಡ್ಡ ಅಧಿಕಾರಿಯ ಅಧಿಕಾರಿಶಾಹಿಯನ್ನು ಮೊಟಕುಗೊಳಿಸಿ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಕೊಟ್ಟು ಇಂಥ ಆಫೀಸರನ್ನು ತಕ್ಷಣ ವಜಾ ಮಾಡಬೇಕು ವೆರಿಫೈ ಮಾಡಿರಿ ಎವ್ರಿಥಿಂಗ್ ಆ ಡಾಕ್ಯುಮೆಂಟ್ ಅವ ನನ್ನ ಹತ್ರ ರಾಯಲ್ಟಿ ಅದ ಗಾಡಿ ಡಾಕ್ಯುಮೆಂಟ್ ಅವ ಎಲ್ ಅವ ಮತ್ತಿ ಮತ್ತೆ ಏನು ತೊಗೊಂಡು ಹೊಡಿಬೇಕು ಆಫೀಸರ್ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಹೌದು ಅದ ಸರ್ ಆ ಉದ್ದೇಶಕ್ಕೆ ಹಚ್ಕೊಂಡ್ರು ಗಾಡಿ ಮತ್ತು ರಾಯಲ್ಟಿ ಗಾಡಿ ರಾಯಲ್ಟಿ ಇರುವಂಥ ಗಾಡಿ ಇಡುವಂಥ ಪವರ್ ನಿಮ್ಗೆ ಯಾರು ಕೊಟ್ಟರು ಸರ್ ನನ್ನ ಹತ್ರ ಒಂದು ಕರ್ನಾಟಕ ಸರ್ಕಾರದ ರಾಜ್ ರಾಜ ಇದು ಅದ ಒಂದು ಕರ್ನಾಟಕ ಸರ್ಕಾರದ ಅಧಿಸೂಚನೆ ಅದ ಸರ್ ಈ ಅಲ್ಲಿ ಈ ಅಲ್ಲಿ ರಾಯಲ್ಟಿ ಇರುವಂಥ ಗಾಡಿಗೆ ಅಮೆಂಡ್ಮೆಂಟ್ ಹನ್ನೊಂದ್ರ ಪ್ರಕಾರ ರಾಯಲ್ಟಿ ಇರುವಂತ ಗಾಡಿಗೆ ಯಾ ಯಾ ಯಾವ ಆಫೀಸರ್ನೂ ಇಡಿಬಾರ್ದು ಇದು ಕೇವರ್ ಕಟ್ಟಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಕೇವಲ ಕೊಟ್ಟವ ಅಮೆಂಡ್ಮೆಂಟ್ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂತ ಗಾಡಿಗೆ ಯಾವ ಆಫೀಸರ್ನು ಹಿಡಿಬಾರ್ದು ಮತ್ತೆ ಯಾಕ ಈ ಆಫೀಸರ್ ಯಾಕೆ ಹಿಡಿದಾರ ಗಾಡಿ ಅದೇ ಇವ್ರಿಗೆ ಯಾರು ಹೇಳಿ ಕೇಳ ಇಲ್ಲ ಅದಕ್ಕೆ ನಮಗ ನಾಲ್ಕೈದು ದಿನ ಆಯಿತು ನಾವೆಲ್ಲ ಲೀಗಲ್ ಇದನ್ನು ಠಾಣಾಧಿಕಾರಿ ನಮಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಎಸ್ ಪಿ ಸಾಹೇಬ್ರ ಹತ್ರ ಗಮನ ಕೊಟ್ಟಿವಿ ಇದಕ್ಕೆ ನಮಗೆ ನ್ಯಾಯ ಬೇಕು ನಾವು ಇವತ್ತು ಇವತ್ತು ಸಂಜೆಗೆ ಉಸ್ತುವಾರಿ ಸಚಿವರಿಗೊಂದು ಕಂಪ್ಲೇಂಟ್ ಕೊಡ್ತೀವಿ ಮತ್ತು ನಾಳೆಗೆ ಬೆಂಗಳೂರಿಗೆ ಹೋಗಿ ಎ ಡಿ ಜಿ ಪಿ ಸಾವಿರ ಬಂದು ಡಿ ಜಿ ಪಿ ಸಾವಿರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಆ ಆಫೀಸರ್ ತಕ್ಷಣ ಅಧಿಕಾರ ದುರ್ಬಳಕೆ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಈ ಥರ ಆದರೆ ಕಾನೂನಕ್ಕೆ ಯಾವುದು ಬೆಲೆ ಇರಲ್ಲ ಮತ್ತೆ ಒಬ್ಬ ಸ ಒಬ್ಬ ಜನಸಾಮಾನ್ಯ ಯಾವ ಥರ ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೇಕು ರೀ ಉಸುಖ ಒಬ್ಬ ಜ ಒಬ್ಬ ಕೋರ್ಟಿನ ಜಜ್ ಮನೆ ಕಟ್ಟಿದ್ರು ಶಾನ ಬೇಕು ಎಸ್ ಪಿ ಸಾವಿರ ಮನೆ ಕಟ್ಟಿದ್ರು ಶಾನು ಬೇಕು ಇದು ಏನು ಅಫೆನ್ಸ್ ಅದ ರೀ ಇದು ಏನು ಕ್ರೈಮ್ ಅದ ಅರೆ ನೀವು ಕ್ರೈಮ್ ಮಾಡೋದಕ್ಕೆ ಬಿಡಲಾಗತ್ತೀರಿ ಅದು ಇಲ್ಲಿಗೆ ಹೊಳೆ ಅಲ್ಲಿ ಭೀಮಾ ಹೊಳಿ ನುಗ್ಲಾಗತ್ತಾರ ಆ ಲೋಕಲ್ ಉಸ್ತುವಾರಿ ಆ ಲೋಕಲ್ ಸಚಿವರು ಅದ್ರಾಗ ಪಾಲಾರ ಅಣ್ಕುಮಾರ್ ಪಾಟೀಲ್ ಅವ್ರೂ ಅದ್ರಾಗ ಪಾಲದ ಅವರು ಅಬ್ಜ ಅವರು ವ್ಯಾಪ್ತಿದಾಗ ಬರೀತಂದ್ರೆ ಅವ್ರದ್ದು ಅದ್ರಾಗ ಪಾಲದ ಆ ಲೋಕಲ್ ಸಚಿವರು ಸಚಿವರು ಸುಪುತ್ರ ತಗೊಂಡು ಆ ಆಫೀಸರ ಲೋಕಲ್ ಎಮ್ ಎಲ್ ಎಮ್ ಎಲ್ ಎ ಸುಪುತ್ರ ಸುಪುತ್ರಿಗೆ ತಗೊಂಡು ಅಲ್ಲಿ ಹೊಳೆ ಭೀಮ ಹೊಳಿ ಆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇದ್ರೆ ಏನು ಬೇಕಾದ್ ಮಾಡ್ಬೋದು ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ಈ ಥರ ಮಾಡೋದು ಅದಕ್ಕೆ ನಾವು ಎಸ್ ಪಿ ಸಾಗೆ ಗಮನ ಕೊಟ್ಟಿವಿ ಆ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡಬೇಕು ಆ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ವ್ಯವಹಾರ ಮಾಡಬೇಕಂತ ಸಹಕರಿಸಬೇಕು ಪ್ರಜಾಪ್ರಭುತ್ವಕ್ಕೆ ವ್ಯಾಲ್ಯೂ ಕೊಡಬೇಕು ಧನ್ಯವಾದಗಳು ಸರ್ಟೋಕ ಲೆಟ್ರ್ ಬರೀಬೇಕು ಅವರು ಸರ್ ಗಾಡಿ ಸರ್ ನಂದು ಒಂದು ಗಾಡಿ ಅದ ಫಸ್ಟ್ ಆಫ್ ಆಲ್ ನಂದು ಉಸ್ಕಿನ ಗಾಡಿಗೆ ರಾಯಲ್ಟಿ ಗಾಡಿ ಇಡುವಂತ ಅಧಿಕಾರಿಗೆ ಪೊಲೀಸಿಗೆ ಇಲ್ಲ ಪವರ್ ಇಲ್ಲ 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 ವಿಥೌಟ್ ರಾಯಲ್ಟಿ ಗಾಡಿ ಅಷ್ಟೇ ಹಿಡಿಬೇಕು ಅವ್ರು ಇದು ಕರ್ನಾಟಕ ಮಾರ್ಗಸೂಚಿತ ಚೆಕ್ ಮಾಡಿ ಬಿಡಬಹುದು ನಾ ತೋರಿಸಿ ರಾಯಲ್ಟಿ ಅವರಿಗೆ ವಾಟ್ಸಪ್ ಮುಖಾಂತರ ವಾಟ್ಸ್ಆಪ್ ಮುಖಾಂತರ ನಡೆಯಲ್ಲ ಅಂತ ಕೋರ್ಟ್ ಆರ್ಡರ್ ಅದ ಎನಿ ಡಾಕ್ಯುಮೆಂಟ್ ನಾವು ಮೇಲ್ ಮುಖಾಂತರ ಮೆಸೇಜ್ ಮುಖಾಂತರ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾವು ಸೆಂಡ್ ಮಾಡಬಹುದು ಇದು ಹೈಕೋರ್ಟ್ ಆರ್ಡರ್ ಅದ ಅದಕ್ಕೆ ಅವರು ಮಾಡಿಲ್ಲ ನಾ ಎಲ್ಲ ಸಂಕ್ಷಿಪ್ತವಾಗಿ ಲೆಟರ್ ಹೋಗಿ ಬರ್ದೀನಿ ಹೈಕೋರ್ಟ್ ಅದು ನಿಮಗೆ ಅದೇ ನಾ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಆಗಲ್ಲ ದುಡ್ಡು ಕೊಡಲ್ಲ ಅವ್ರಿಗೆ ದುಡ್ಡು ಕೊಟ್ಟರೆ ಹೇಳ್ತಾ ಇದ್ದೇನೆ ಸರ್ ದುಡ್ಡು ಕೊಟ್ಟರೆ ಅಲ್ಲಿ ಹೊಳಿ ನುಗ್ಗತ್ತಾರ ಭೀಮಾ ಹೊಳಿ ನುಗ್ತಾ ಇದಾರೆ ಸರ್ ಚಿಳಂಗರ ನಲ್ಲಿ ಪೂರಾ ಭೀಮಾ ಹೊಳಿ ನುಂಗ್ತಾ ಇದ್ದಾರೆ ಆ ಸುಪು ತಾಲೂಕಿನ ಎಮ್ ಎಲ್ ಎ ಸಾಹೇಬರೋ ಸುಪುತ್ರ ಮತ್ತು ಅಧಿಕಾರಿ ಕಲ್ತು ಅದು ಭೀಮಾ ಹೊಳಿ ನುಂಗ್ತಾ ಇದ್ದಾರೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಬೇಕು ಪಟ್ಟ ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ನಿಮಗೆ ಈ ತರ ಇದೇ ಥರ ಸಫರ್ ಮಾಡ್ತಾರೋ ಅದಕ್ಕೆ ಏನದ ಒಬ್ಬ ನಾವು ಎಸ್ ಪಿ ಸಾಹೇಬ್ರ ಹತ್ರ ಗಮನ ಎಸ್ ಪಿ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಇಂಥ ಒಬ್ಬ ದುಷ್ಟ ಅಧಿಕಾರಿ ಆಯ್ತು ಇನ್ನೊಂದು ಸರ್ ಆಫೀಸರ್ ಇಷ್ಟು ಒಂದು ಯಾ ಯಾರಿಗೂ ವ್ಯಾಲ್ಯೂ ಕೊಡಲ್ಲ ಅವ್ರು ಗೌರ್ಮೆಂಟ್ ನಂಬರ್ಗೊಂದು ಇಪ್ಪತ್ತು ಸಾರಿ ಫೋನ್ ಮಾಡಿದ್ವಿ ಸರ್ ಇಪ್ಪತ್ತು ಸಾರಿ ಟೋಟಲ್ ಫೋನೇ ರಿಶ್ಯೂ ಮಾಡೋಲ್ಲ ಮತ್ತು ಫೋನ್ ರಿಶ್ಯೂ ಮಾಡಿಲ್ಲ ಅಂದರೆ ಇವರಿಗೆ ಸರ್ಕಾರ ಫೋನ್